Hi all, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಲ್ಲ? ಸೊ ಇವತ್ತಿನ ವ್ಲಾಗ್ನ ತಡ ಮಾಡ್ತಾ ಸ್ಟಾರ್ಟ್ ಮಾಡಿ ಬರ್ರಿ. ಏನಕ್ಕೆ ಗೆಣಸು ತೋರ್ಸಾತರ ಅನ್ಕೋಬೋದು. ಹೌದು, ಇವತ್ತು ಗೆಣಸಿನ ಉಂಡೆ ಮಾಡಬೇಕು ಅಂತಂದು ಮಾಡತ್ತೀನಿ. ಒಂದು 3 ಮೀಡಿಯಮ್ ಸೈಜು ಗೆಣಸು ತೊಗೊಂಡಿನಿ. ನೀಟಾಗಿ ತೊಳ್ಕೊಂಬಂದು ಒಂದು ಮೀಡಿಯಮ್ ಸೈಜ್ ಕಟ್ ಮಾಡಿಕೊಂಡು ಕುಕ್ಕರಿಗೆ ಹಾಕ್ಕೊಳ್ಳತ್ತೀನಿ ನಾನು. ಸೊ ಇದು ಯಾಕೆ ಮಾಡತ್ತೀನಿ ಅಂತಂದ್ರೆ, ಒಂದು ಮಕ್ಕಳಿಗೆ ಭಾಳ ಹೆಲ್ದಿ ಬೆನಿಫಿಟ್ ಐತಿ ಹೆಲ್ತಿಗೆ. ನೆಕ್ಸ್ಟು ಹೆಲ್ದಿ ಫುಡ್ ಇದು. ನೆಕ್ಸ್ಟು ಇನ್ನೊಂದು, ಇವಾಗ ಸಡನ್ನಾಗಿ ಕ್ವಿಕ್ಕಾಗಿ ಆಗುವಂಥದ್ದು. ಸೊ ನಿಮ್ಮ ಮನೆಯೊಳಗೆ ಏನಾದರೂ ಸ್ಕೂಲಿಗೆ ಹೋಗೋ ಮಕ್ಕಳಿದ್ರೆ ಈ ಥರ ಲಂಚ್ ಬಾಕ್ಸಿಗೆ ಹಾಕಿ ಕೊಡ್ಬೋದು ಸೈಡ್ ಒಳಗೆ. ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ. ಸೊ ನೀವು ಇನ್ನು ಟ್ರೈ ಮಾಡಲಿ ಅಂತ ನಾನು ಮಾಡಿ ತೋರ್ಸಾತೀನಿ. ಸೊ ಈ ಸೈಡು ಕುಕ್ಕರಿಗೆ ಒಂದು ಐದಾರು ಸೀಟಿ ಹೊಡ್ಸ್ಕೊಂಡು ಬಂದ್ರೆ ಸಾಕು, ಮೆತ್ತಗಾಗಿರ್ತಾವವು. ಇನ್ನು ಅದನ್ನೆಲ್ಲ ಮ್ಯಾಲಿನ ಸಪ್ಪೆ ಎಲ್ಲ ತೊಗೊಂಬಂದ್ಬಿಡೋಣ. ಸೊ ಇನ್ನು ಇದನ್ನ ಸಿಪ್ಪೆ ಎಲ್ಲ ತೊಗೊಂಡು ನಾನು. ಸೊ ಇದನ್ನೆಲ್ಲ ಒಂದು ಸಾರಿ ತೊಗೊಂಡು ಬಂದಮೇಲೆ ಇದನ್ನು ನೀಟಾಗಿ ಪ್ರೆಸ್ ಮಾಡಿರಿ. ನಾನು ಆಲೂಗಡ್ಡೆ ಪೀಲರ್ ಇದು ಪ್ರೆಸ್ ಮಾಡೋದಿರ್ತಲ್ಲ, ಸೊ ಅದನ್ನು ತೊಗೊಂಡು ನಾನು. ನಿಮ್ಮ ಹತ್ರ ಇದು ತಿರ್ಗಿಸೋದಿತ್ತಂದ್ರೆ ಅದು ಏನಂತಾರಪ್ಪ, ಕಡ್ಗೋಲು ಥರದ್ದು ಅದಿತ್ತು, ಮುದ್ದಿಗುಂಡು, ಆ ಮುದ್ದಿಗುಂಡಿದ್ರು ತಿರ್ಗಿಸ್ಕೋಬೋದು, ಅದರಲ್ಲಿ ಏನಿಲ್ಲ. ಕೈಲಿ ಕಿವುಚಿದ್ರು ಬರುತ್ತೆ. ಬಟ್ ಇವಾಗೆಲ್ಲ ಒಂದು ಸ್ವಲ್ಪ ಹೆಂಗಂದ್ರೆ ಸ್ಟೈಲು ಒಂಥರ ಮೇಂಟೈನ್ ಮಾಡಿದಾರಲ್ಲ, ನಾವು ಕಿವುಚಿದ್ರೆ ಅಯ್ಯೋ ಅನ್ಕೋತಾರೆ. ಹಂಗಾಗಿ ನಾವು ಬೇಡ, ನಾವು ಸ್ಟೈಲಿಶ್ ಆಗೇ ಇರೋಣ ಅಂದ್ಕೊಂಡು ನೋಡೋರಿಗೂ ಇಷ್ಟ ಆಗಲಿ ಅಂತ ಅಷ್ಟೇ, ಮತ್ತೇನಿಲ್ಲ. ಇನ್ನು ನಾವು ಇದನ್ನು ನೀಟಾಗಿ ಪ್ರೆಸ್ ಮಾಡ್ಕೊಂಡಿದ್ವಲ್ಲ, ಸೊ ಇದಕ್ಕೆ ಒಂದು 3 ಸ್ಪೂನ್ ಸಕ್ಕರೆ ಹಾಕತ್ತೀನಿ. ಸಕ್ಕರೆ ಅವಶ್ಯಕತೆ ಇದ್ರೆ ಹಾಕ್ಕೊಳ್ರಿ, ಇಲ್ಲ ಅಂದ್ರೆ ಇಲ್ಲ. ಮಕ್ಳಿಗೆ ಕೊಡೋರಿದ್ರೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಮನೆಯೊಳಗೆ ಎಲ್ಲರೂ ತಿಂತಾರಂದ್ರೆ ಓಕೆ. ಇನ್ನು ಇದಕ್ಕೆ ಒಂದು 4ರಿಂದ 5 ಸ್ಪೂನ್ ತುಪ್ಪ, ಅಂದ್ರೇನು ಬೆಣ್ಣಿನ ಇದನ್ನು ಏನು ಕಾಸ್ಕೊಂಬಂದ್ಬಿಡ್ರಿ. ತುಪ್ಪ ಆದರೆ ಜಾಸ್ತಿ ಬೇಕಾಗಲ್ಲ. ಒಂದು 4 ಸ್ಪೂನ್ ತುಪ್ಪ ಹಾಕಿ ನೀಟಾಗಿ ಇದನ್ನು ಕಲಸ್ಕೊಂಬಂದ್ಬಿಡೋಣ. ಸೊ ಹೆಂಗಂದ್ರೆ ಅಷ್ಟು ಸಕ್ಕರೆ ಆಯಿತು, ತುಪ್ಪ ಆಯಿತು, ಈ ಗೆಣಸು ಆಯಿತು, ಎಲ್ಲನೂ ಮಿಕ್ಸ್ ಆಗಬೇಕು. ಹೆಂಗಂದ್ರೆ ಆ ಸಕ್ಕರೆ ಕೈಗೆ ಹತ್ತಬಾರ್ದು, ಅಷ್ಟು ಮೆತ್ತಗೆ. ಈ ಬಿಸಿ ಬಿಸಿ ಇರುತ್ತಲ್ಲ ಗೆಣಸು, ಅದಕ್ಕೆ ಏನಾಗ್ಬಿಡುತ್ತಾ, ಆ ಬಿಸಿಗೆನೆ ಸಕ್ಕರೆ ಎಲ್ಲ ಕರಗುತ್ತಾ. ಇನ್ನು ತುಪ್ಪ ಬೇರೆ ಕಾಯಿಸಿ ಹಾಕಿರ್ತೀವಲ್ಲ, ಸೊ ಹಂಗಾಗಿ ಒಂದು ಸ್ವಲ್ಪ ಮೆತ್ತಗಾಗಬೇಕು. ಈ ಹದಕ್ಕೆ ಬಂದ್ರೆ ಸಾಕು. ಸೊ ಇದಕ್ಕೆ ನೀವು ಏಲಕ್ಕಿನ ಹಾಕೊಳ್ಳೋದಿದ್ರೆ ಹಾಕ್ಕೊಳ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ, ಅದು ನಿಮ್ಮ ಮೇಲೆ. ಇನ್ನು ಡ್ರೈ ಫ್ರೂಟ್ಸ್ ಹಾಕೊಳ್ಳೋರಿದ್ರೆ ಹಾಕ್ಕೋಬೋದು, ಅದು ನಿಮ್ಮ ಮೇಲೆ. ನಾ ಏನು ಅಂದರೆ ಏನೂ ಹಾಕಾತಿಲ್ಲ, ಸಿಂಪಲ್ಲಾಗಿ ಇಷ್ಟಿಷ್ಟೇ ಮಾಡಿಕೊಂಡು ಉಂಡಿನ ಕಟ್ಟಾತೀನಿ. ಸೊ ನೋಡ್ತಿರಬೇಕು, ಇಷ್ಟು ಸಿಂಪಲ್ಲು, ಇಷ್ಟು ಈಸಿ. ಸುಮ್ಮನೆ ಸುಮ್ಮನೆ ಗೆಣಸು ತಿಂತಿರ್ತೀವಿ ನಾವು ಖಾಲಿ ಕುತ್ಕೊಂಡು ಕುಚ್ಕೊಂಡು. ಅದ್ರ ಬದಲು ಈ ಥರ ಮಾಡಿದಾಗ ಅದ್ರ ಟೇಸ್ಟ ಒಂಥರ ಸಖತ್ ಟೇಸ್ಟ್ ಕೊಡುತ್ತಾ. ನೆಕ್ಸ್ಟ್ ಈ ಥರ ಇದನ್ನು ಉಂಡೆ ಮಾಡಿ ಮಾಡಿ ಮಕ್ಕಳಿಗೆಲ್ಲ ಕೊಟ್ರೆ, ಸೊ ಮಕ್ಕಳು ಖುಷಿಯಾಗಿ ಇಷ್ಟಪಟ್ಟು ತಿಂತಾರೆ. ಮತ್ತು ಮಮ್ಮಿ ನಾಳೆ ಮತ್ತೆ ಏನಾದರೂ ಮಾಡ್ತಾರೆ ಅನ್ನೋ ಒಂದು ಖುಷಿಗೆ ಸ್ಕೂಲಿಗೆ ಹೋಗೋಕ್ಕೂ ಇಷ್ಟಪಡ್ತಾರೆ, ಜಾಣರಾಗ್ತಾರೆ ಅನ್ನೋದೊಂದು, ಮತ್ತೇನಿಲ್ಲ. ಸೊ ಇವತ್ತಿನ ರೆಸಿಪಿ ಇದು. ಒಂದ್ಸರಿ ಟ್ರೈ ಮಾಡಿರಿ, ಮಕ್ಕಳಿಗೆ ಕಂಪಲ್ಸರಿ ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ಚಲೋ ಹೆಲ್ತಿಗೋಸ್ಕರ ಮಕ್ಕಳಿಗೆ. ಸೊ ಫೈನಲಾಗಿ ನಮ್ಮ ಉಂಡೆ ರೆಡಿ ಆಯಿತು. ನಾನೊಂದು 3 ತೊಗೊಂಡಿದ್ದೆ, ಅಂದ್ರೆ ನಮ್ಮ ಮನೆಯೊಳಗೆ ಒಂದು 4 ಜನ ಇದ್ದೀವಲ್ಲ, ಉಷ್ಟ್ರು ಎರಡೆರಡು ಮೂರು ಮೂರು ತಿಂದರೂ ಅಷ್ಟು ಸಾಕಾಗುತ್ತೆ ಅಂದ್ಕೊಂಡು ಫೈನಲಾಗಿ ಮಾಡಿದೆ. ಚಂಪು ಡಿಂಪುಗಳು ತಿನ್ನಿಸ್ಬೇಕು, ಇನ್ನೂ ತಿನ್ನಿಸಿಲ್ಲ. ಸೊ ಇನ್ನು ಇವತ್ತು ಊರಿಗೆ ಹೋಗಬೇಕು, ಅಮ್ಮನೂರಿಗೆ. ಅಂದ್ರೆ ಒಂದು ಸ್ವಲ್ಪ ದಿನ, ಜಾಸ್ತಿ ದಿನ ಆಗಿತ್ತು ಹೋಗಿಲ್ಲಲ್ಲ, ಬಾ ಬಾ ಅಂತಿದ್ರು. ಹಾಗಾಗಿ ಹೋಗಿ ಬಂದ್ರಾಯ್ತು ಅಂತಂದು. ತಮ್ಮ ಬೇರೆ ಇಲ್ಲೇ ಇದ್ದ, ಒಂದು 2 ವೀಕ್ಸ್ ಆಯಿತು. ನಾವು ಹಸ್ಬೆಂಡು ಇನ್ನು ಡ್ಯೂಟಿಗೆ ಹೋಗ್ತಾರೆ ಅಂದಾಗ ಡಿಂಪು ಇದಾಳಲ್ಲ, ಸ್ವಲ್ಪ ಎದೆ ಹೊಡಿತಾಳ, ಹಾಗಾಗಿ ಒಂದು ಸ್ವಲ್ಪ ಇವನಿದ್ರೆ ಒಂದು ಅವ್ರ ಜೊತೆ ಅಡ್ಡಾಡೋದನ್ನೆಲ್ಲ ಮಾಡ್ತಾ ಅನ್ನೋದಕ್ಕೆ ಬಂದಿದ್ದರು. ಹಂಗೆ ಇನ್ನು ಮಲ್ಲಿಕಾನ್ ಸ್ಕೂಲ್ನು ಸ್ಟಾರ್ಟ್ ಆಗುತ್ತಾ ಬೆಂಗಳೂರೆಲ್ಲ, ಇನ್ನು ಅಡ್ಮಿಷನ್ ಅದೆಲ್ಲ ಮಾಡಿಸ್ಬೇಕು, ಅಡ್ವಾನ್ಸಾಗಿ ಹೋಗಬೇಕು. ಹಂಗಾಗಿ ಊರಿಗೆ ಹೋಗಬೇಕು ಅಂತಂದು ರೆಡಿ ಆದ್ವಿ. ಎಷ್ಟು ಕಾಟ ಕೊಡ್ತಾರಂದ್ರೆ ಬಸ್ ಒಳಗೆಲ್ಲ ನೋಡೋ ಹಾಗಿಲ್ಲ, ಯಾವಾಗ ಮನೆಗೆ ಬರುತ್ತಾ ಅಂತ ಕಾಯ ಹತ್ತಿದ್ನಿ. ಸೊ ಫೈನಲಾಗಿ ಮನೆಗೆ ಬಂದ್ವಿ ನಾವು. ಅಪ್ಪ ನೋಡ್ರಿ ಈ ಬತ್ತಿ ಹಚ್ಬಿಟ್ಟಾನ ಅವರಿಗೆ, ಈ ಬತ್ತಿ ಎಲ್ಲ ಕೊರೆದು ನೋಡುವಂಗಿಲ್ಲ ನನ್ನ ಮಕ್ಕಳು, ಆ ಥರ ಮಾಡ್ತಾನೆ. ಇನ್ನು ಚಂಪು ಇದಲ್ಲ, ಅದು ತಲೆ ಬಾಚಾತಿದ್ಲು ಅಪ್ಪಾಜಿದು, ಅದು ಏನೋ ಒಂಥರ ನೋಡೋಕೆ ಖುಷಿ. ಇನ್ನು ನಾವು ಒಂದು ಸ್ಮಾಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡೀವಿ ಅಂತಂದ್ನಲ್ಲ, ಅದು ಇದೇ ಬಿಸ್ನೆಸ್ಸು. ಅಪ್ಪ ಅಮ್ಮಗ ಅಂದ್ರೇನು ನಮ್ಮದೊಂದು ದುಡ್ಡಿಂದ ಒಂದು 6 ಟಗರನ್ನ ಕೊಡ್ಸೀವಿ. ಸೊ ಅದು ಇಲ್ಲೇ ಮೇಯಕ್ಕೆ ಬಿಟ್ಟಿವಿ. ಅಂದರೆ ಇಲ್ಲಾದರೆ ನಮ್ಮದು ಪ್ಲಾಟ್ಸ್ ಐತಿ, ಇಲ್ಲಿ ಹೊಲ ಐತಿ, ಅಲ್ಲಿಲ್ಲಲ್ಲ, ಹಾಗಾಗಿ ಚಲೋತ್ನಾಗ ಮೇಯ್ತಾವ ಅನ್ನೋ ಒಂದು ರೀಸನ್ಗೋಸ್ಕರ. ಸೊ ಎಷ್ಟು ಚಂದ ತಿನ್ನತ್ತಿದ್ವು. ನಮ್ಮ ಮನೆಯವ್ರು ಹಂಗೆ ಮಾಡಿರಿ ಹಿಂಗೆ ಮಾಡಿರಿ, ಅದಕ್ಕೆ ಅದನ್ನು ತಂದು ಹಾಕ್ರಿ, ಫುಡ್ ಇದನ್ನು ಮಾಡಿರಿ ಅಂತ ಹೇಳ್ತಿರ್ತಾರೆ. ಬಟ್ ನಮ್ಮ ಅಪ್ಪಾಜಿ ಹೆಂಗಂದ್ರೆ ಅವ್ರು ಹೇಳೋಕ್ಕಿಂತ ಜಾಸ್ತಿ ಮಾಡ್ತಾರೆ. ಇನ್ನು ಊರಿಗೆ ಬಂದ್ವಲ್ಲ, ಮಾವಿನ ಸೀಸನ್. ಸೊ ಮಾವಿನ ಸೀಸನ್ ಇದ್ದಾಗ ಹಿಂಗಂದ್ರೆ ಚಪಾತಿ ಶಿಕರ್ಣಿ ತಿಂದಿಲ್ಲ ಅಂದ್ರೆ ಅದು ದಿನನ ಅಲ್ಲ. ಈ ಕಡೆ ನಮ್ಮಮ್ಮ ಗೋಧಿ ಹಿಟ್ಟು ನಾದಾತಿದ್ಲು ಚಪಾತಿ ಮಾಡಕ್ಕೆ, ಇನ್ನು ನಾನು ಶಿಕರ್ಣಿ ಮಾಡಾತಿದ್ನಿ. ಎಲ್ಲ ಮಾವಿನ ಹಣ್ಣು ನೀಟಾಗಿ ತೊಳ್ಕೊಂಬಂದು ಹಿಚ್ಚಿಕೊಂಡ್ವಿ. ಕೈಲಿ ಹಿಚ್ಚಿಕ್ತೀವಲ್ಲ, ನೋಡೋರಿಗೆ ಒಂಥರ ಆಗುತ್ತೆ ಒಬ್ಬೊಬ್ರಿಗೆ, ಹಾಗಾಗಿ ಅದನ್ನು ವಿಡಿಯೋ ತೋರಿಸಿಲ್ಲ ನಾನು. ಇನ್ನು ಈ ಥರ ಬೀಟ್ರಿಂದ ಅಥವಾ ಕಡ್ಗೋಲಿಂದ ಕಟ್ಟಿದ್ರೆ ಮುಗೀತು. ಸೊ ಇದಕ್ಕೊಂದು ಸ್ವಲ್ಪ ಸಣ್ಣಗೆ ಬೆಲ್ಲ ಜಜ್ಕೊಂಬಂದು ಹಾಕಿದ್ರೆ ಮುಗೀತು. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ, ಶಾವಿಗೆ ಹಾಕ್ತಾರೆ ಇದಕ್ಕೆ ಒಂದೊಂದು ಕಡೆ. ನೆಕ್ಸ್ಟು ಗೋಧಿ ಬೀಜ ಅಂತೀವಲ್ಲ, ಗೋಧಿಗ್ಗಿ, ಏ ಸಾರಿ ಗೋಧಿಗ್ಗಿ ಅಲ್ಲ, ಏನು ಸೋತಿ ಬೀಜ, ಸೋತಿ ಬೀಜ ಅವ್ನು ಮಾಡ್ತಿರ್ತೀವಲ್ಲ ಅದನ್ನು ಹಾಕ್ತಾರೆ. ಈ ಥರ ಬೆಲ್ಲನ ಈ ಥರ ಜಜ್ಕೊಂಬಂದು ಹಾಕಿದ್ರೆ ಭಾಳ ಅಂದ್ರೆ ಭಾಳ ಚಲೋ. ಏನು ಅಂಶು ಓನ್ ಬಂಗಾರಿ, ಆ ಓನಮ್ಮ. ಸೊ ಇದನ್ನು ಈ ಥರ ತಿರುಗಿಸಿ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ರೆ ಮುಗೀತು. ಇದನ್ನು ಇಷ್ಟ ಕುಡಿದ್ರು ಬೆಸ್ಟು, ಚಪಾತಿ ಜೊತೆ ತಿಂದ್ರೂ ಬೆಸ್ಟು. ನಾ ಹಿಂಗೆ ಕುಡಿತೀನಿ, ನಮ್ಮ ಮನೆಯೊಳಗೆ ಅಪ್ಪ ಅಮ್ಮ ಆಯಿತು ಚಪಾತಿ ಜೊತೆ ತಿಂತಾರೆ. ಸೊ ಇನ್ನು ಊರಿಗೆ ಬಂದ್ವಲ್ಲ, ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ಇರಬೇಕು ಅಂದ್ಕೊಂಡೀನಿ. ಮತ್ತು ಇನ್ನು ಸ್ಕೂಲ್ ಸ್ಟಾರ್ಟ್ ಆದ್ರೆ ಇದನ್ನು ಮಾಡೋಕ್ಕಾಗಲ್ಲಲ್ಲ, ಬರೋಕ್ಕಾಗಲ್ಲ ಅಂತಂದು. ಬಟ್ ಇನ್ನೂ ಏನು ಅಪ್ಡೇಟ್ ಏನು ಕೊಟ್ಟಿಲ್ಲ ಅವ್ರು ನಮ್ಗೆ, ಯಾವಾಗ ಸ್ಟಾರ್ಟ್ ಆಗುತ್ತಾ ಏನು ಅಂತಂದು. ಬಟ್ ಎಲ್ಲ ನ್ಯೂಸ್ ಪೇಪರ್ ಒಳಗಾಯಿತು, ಎಲ್ಲದ್ರೊಳಗೂ May 29ಇಂದ ಸ್ಟಾರ್ಟು ಸ್ಕೂಲು ಅಂತ ಹೇಳತ್ತಾರ. ಬಟ್ ನಮಗೇನು ಇನ್ನೂ ಕಾಲ್ ಮಾಡಿಲ್ಲ. ಸೊ ನೋಡಬೇಕು. ನನ್ನ ಜೊತೆ ಇರೋರು ಅಂದರೆ ನನ್ನ ಜೊತೆ ಇರೋರು ಆಲ್ರೆಡಿ 2 ಡೇಸ್ ಆಯ್ತಂತ ವರ್ಕ್ ಮಾಡತ್ತು. ಅಂದ್ರೆ ಅವರಿಗೆ 1 ಇಯರ್ ಅಡ್ವಾನ್ಸ್ ಸರ್ವಿಸ್ ಐತಿ. ಅದ ಸ್ಕೂಲ್ ಒಳಗೆ ಆಗೈತಿ. ಹಾಗಾಗಿ ಇನ್ನು ನಾವು ಹೊಸಬ್ರಲ್ಲ, ಹಂಗಾಗಿ ಲೇಟ್ ಆಗುತ್ತೆ ಏನೋ ಗೊತ್ತಿಲ್ಲ. ಇನ್ನು ಮಲ್ಲಿಕಾ ಬಂದಿದ್ಲಲ್ಲ, ಅವಳು ಹೊಂಟ್ಲು. ಎಷ್ಟು ಒಂದು ಒಂದು ತಿಂಗಳ ಇದ್ಲು ಪೂರಾ. ಎಷ್ಟು ಅಟ್ಯಾಚ್ ಆಗಿದ್ಲು ಅಂದ್ರೆ ಅಷ್ಟು ಅಟ್ಯಾಚ್ ಆಗಿಬಿಟ್ಟಿದ್ಲು. ಬಿಟ್ಟಿರಕ್ಕೆ ಒಂಥರ ಅವರು ಇಬ್ಬರು ಅಳಾತಿದ್ರು, ಅಷ್ಟು ಇದಾಗತ್ತಿತ್ತು. ಆಮೇಲೆ ಆಕೆ ಹೋಗುವಾಗ ಏನು ಅಳಿಲ್ಲ, ಬಟ್ ಆಕೆ ಹೋದ್ಮೇಲೆ ಹೆಂಗತ್ರು ಅಂದ್ರೆ ಹುಡ್ಕುದು ಅಳೋದು ಮಾಡಾತ್ರು ಅಷ್ಟು. ಸೊ ಇನ್ನು ನಾವು ಇವತ್ತೊಂದು ಸ್ವಲ್ಪ ಗುಡೂರಿಗೆ ಹೋಗಿ ಬರಬೇಕು. ಅಮ್ಮ ಬ್ಯಾಂಕಿಗೆ ಹೋಗೋದೈತಿ, ಒಂದು ಸ್ವಲ್ಪ ರೊಕ್ಕ ತೊಗೊಂಬರೋದೈತಿ ಅಂತ ಹೇಳ್ಯಾರ. ಗುಡೂರಿಂದ ಒಂದು ಸ್ವಲ್ಪ ನಡ್ಕೊಂಡು ಹೋಗಬೇಕು ಬೈವಾಕ್ ಅಂದರೆ ಕೆನರಾ ಬ್ಯಾಂಕ್ ಈ ಸೈಡ್ ಐತಿ, ಯಾವುದು ಹನುಮಸಾಗರ ರೋಡು, ಇಳಕಲ್ ರೋಡಿಗೆ ಐತಿ. ನಮಗೆ ಇಳಿಸೋದೆಲ್ಲ ಇಲ್ಲೇ ಇಳಿಸ್ತಾರೆ, ಹಂಗಾಗಿ ನಡ್ಕೊತ ಹೊಂಟಿದ್ವಿ. ಇನ್ನು ಇಲ್ಲಿ ನಾವು ಪ್ಯಾಂಪರ್ಸ್ ಮರ್ತು ಬಂದಿದ್ವಿ, ಡೈಪರು. ಸೊ ಅವ್ರ ಡ್ಯಾಡಿ ಐತ್ಲ ಕ್ಯಾಂಟೀನ್ದೊಳಗೆ ತೊಗೊಂಬಂದಿದ್ರು ಡೈಪರ್ಸ್. ಇಷ್ಟು ದಿನ ಆದವು ಅವು, ಒಂದು ದೊಡ್ಡ ಬಾಕ್ಸೇ ತೊಗೊಂಡು ಬಂದಿದ್ರು. ಬಟ್ ಇವಾಗ ಪ್ರೆಸೆಂಟ್ ಇಲ್ಲ, ಆಗ್ಬಿಟ್ಟವು. ಹಂಗಾಗಿ ಹುಡ್ಕೊಂಡು ಹೋಗೋದು ಹೋಗೋದಾಗೈತಿ, ಅಲ್ಲಿ ಇರಲಿಲ್ಲ. ಸೊ ಇನ್ನು ಫೈನಲಾಗಿ ಒಂದು ಅಂಗಡಿಗೆ ತೊಗೊಂಡು ಇನ್ನು ಕೆನರಾ ಬ್ಯಾಂಕಿಗೆ ಹೊಂಟೀವಿ. ಇವ್ರನ್ನ ಕರ್ಕೊಂಡು ಹೋಗೋದು ಎಷ್ಟು ಕಷ್ಟ ಅಂದ್ರೆ ಅಷ್ಟು ಕಷ್ಟ. ಎಲ್ಲಾದರೂ ಒಂದು ಕಡೆ ಹೋದ್ರೆ ಇನ್ನೊಂದು ಕಡೆ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ ಇವರು ಹಂಗೆ. ಹಂಗಾಗಿ ಇನ್ನು ಇವರಿಗೆ ಡಿಂಪು ಅಡ್ಡಾಡತ್ತಲ್ಲ, ಆಕೆ ಗೆಜ್ಜೆ ಚೈನ ತೊಗೋಬೇಕು ಅನ್ನೋದು ನನ್ನ ಮೈಂಡ್ ಒಳಗೈತೆ. ಅಂದ್ರೆ ನನ್ನ ಮೈಂಡ್ ಒಳಗೆ ಇರಲಿಲ್ಲ. ನಮ್ಮಮ್ಮ ಅಡ್ಡಾಡ್ಬೇಕಾದ್ರೆ ಗೆಜ್ಜೆ ಚೈನ ಕೊಡಿಸ್ತಾರಂತವ, ಇಲ್ಲೆಲ್ಲರೂ ಹೇಳತ್ತಾರ ಅಂದರು. ಹಾಗಾಗಿ ನನಗೆ ಅವಾಗ ಕ್ಯೂರಿಯಾಸಿಟಿ ಬಂತು, ಅದು ಗೆಜ್ಜೆ ಅವ್ರು ಹೆಜ್ಜೆ ಇಡಬೇಕಾದ್ರೆ ಪ್ರತಿಯೊಂದಕ್ಕೂ ಅದು ಒಂಥರ ಏನೋ ಇರುತ್ತಲ್ಲ, ಹಂಗಾಗಿ ತೊಗೋಬೇಕು ಅನ್ನೋ ಒಂದು ರೀಸನಿಗೋಸ್ಕರ ಬಂದೀವಿ. ಇನ್ನು ಬ್ಯಾಂಕ್ ಬೇರೆ ಭಾಳ ರಶ್ ಇತ್ತು. ಸೊ ಇವ್ರು ನೋಡ್ರಿ ಇಬ್ಬರು ಎಲ್ಲರೂ ಅವಳಿ ಜೋಳಿ ಏನೋ ಅವಳಿ ಜೋಳಿ ಏನೋ, ಎಲ್ಲೋದ್ರು ಇದು ಒಂದಂತೂ ಕಾಮನ್ ಇರೋದ. ಸ್ವಲ್ಪ ಚಂಪು ಇನ್ನೂ ಗಿಡ್ಡಾಗ್ತಾ ಅಲ್ಲ, ಡಿಂಪು ಒಂದು ಸ್ವಲ್ಪ ಹೈಟ್ ಆಗ್ತಾಳೆ. ಅವಳು ಒಂದು ವರ್ಷದ ಹುಡುಗಿಕ್ಕಿಂತ ಜಾಸ್ತಿನೇ ಅನಿಸ್ತಾಳೆ ಸಡನ್ನಾಗಿ ನೋಡ್ದಾರಿಗೆ. ಆರಾಮ ಏನಿಲ್ಲ ಅಂದರೂ 2 ವರ್ಷ ಆಗಕ್ಕೆ ಬಂದೈತೇನೋ, ಅಂದರೆ 2 ವರ್ಷ ಆಗಿ 2 ವರ್ಷದ ಹುಡುಗಿ ಏನೋ ಅಂತ ಕೇಳುವಂಗೆ ಅದಾಳ ಹೈಟು. ಸೊ ಹಂಗಾಗಿ ಈಕಿ ಗಿಡ್ಡದಲ್ಲ, ಹಂಗಾಗಿ ಡಿಫ್ರೆನ್ಸ್ ಅಂದ್ರೇನು ಅವಳಿ ಜೋಳಿ ಅಂತ ಭಾಳ ಕೇಳ್ತಾರೆ. ಎಲ್ಲೋ ಒಬ್ಬರು ಇವರಿಬ್ಬರು ಏನು ಹಿಂದೆ ಮುಂದೆ ಹುಟ್ಟಾರೇನೋ ಅಂತ ಕೇಳ್ತಿರ್ತಾರೆ ಹಂಗೆ. ಬಟ್ ಚಂಪು ಡಿಂಪು ನೋಡ್ರಿ ಎಷ್ಟು ಅಡ್ಡಾಡತ್ತಾರ, ಕಾಲು ಬಂದವು ಬಂದವು. ಮೊದಲು ಯಾವಾಗ ಅಡ್ಡಾಡ್ತಾರ ಯಾವಾಗ ಅಡ್ಡಾಡ್ತಾರ ಅಂತ ವೇಟ್ ಮಾಡ್ತಿದ್ವಿ. ಅವ್ರು ಅಡ್ಡಾಡಲಿಲ್ಲ ಅಂದರೂ ಕೈ ಹಿಡ್ದು ಅಡ್ಡಾಡ್ಸೋದು ಅದೆಲ್ಲ ಮಾಡ್ತಿದ್ವಿ. ಬಟ್ ಇವಾಗ ಹೆಂಗಂದ್ರೆ ಅಡ್ಡಾಡತ್ತಾರ ಅಡ್ಡಾಡತ್ತಾರ, ಹೋಗಿ ಕುಂದ್ರಸೋ, ನಾವು ಹೋಗೋದು ಕರ್ಕೊಂಡು ಬರೋದು ಕುಂದ್ರಸೋಣ, ಮತ್ತೆ ಅವ್ರು ಮುಂದಕ್ಕೆ ಹೋಗಿ. ಸೊ ಇನ್ನು ಅಲ್ಲಿಂದ ಅಮೌಂಟ್ನ ತಕ್ಕೊಂಡು ಬಂದ್ವಿ ನಾವು ನಡ್ಕೋತಾ. ಇನ್ನು ಮಾರ್ಕೆಟಿಗೆ ಹೊಂಟೀವಿ. ಆ್ಯಕ್ಚುಲಿ ನಾವು ಪ್ರತಿ ಸಲ ಹೋಗುವಂಥ ಅಂಗಡಿ ದಾನಿ ಅಂಗಡಿ, ದಾನಿಯವ್ರು ಅಂತ ಅಂದು ಫೇಮಸ್ ಈ ಗುಡೂರೊಳಗೆ. ಅಲ್ಲಿ ಹೋಗ್ಬೇಕಂದ್ವಿ, ಅವ್ರು ಎರಡು ಅಂಗಡಿ ಕ್ಲೋಸ್ ಆಗಿತ್ತು. ಹಂಗಾಗಿ ನಮ್ಗೆ ಅರ್ಜೆಂಟ್ ಇತ್ತು ಅಂತಂದು ಇನ್ನು ಇವ್ರ ಹತ್ರ ಬಂದ್ವಿ. ಇವ್ರ ಜೊತೆ ನಮ್ಮದು ಮೊದಲು ಯಾವಾಗ ಅಂದ್ರೆ ಒಂದು ನಾನು ಒಂದು 7th ಏನೋ ಇದ್ದೆ, ಅವಾಗಿಂದ ಹಿಡ್ಕೊಂಡು ಫಸ್ಟ್ ಸೆಕೆಂಡ್ PUವರೆಗೂ ನಾವು ಏನೇ ತೊಗೊಂಡ್ರು ನಮ್ಮಮ್ಮ ಏನೇ ಕೊಡಿಸಿದ್ರು ಇವ್ರ ಹತ್ರನೇ ಕೊಡಿಸ್ತಿದ್ರು. ಬಟ್ ಇವ್ರ ಹತ್ರ ಒಂದು ಸ್ವಲ್ಪ ಆಮೇಲೆ ಆಮೇಲೆ ಅವರು ನಾವು ಕಾಯಂ ಕಸ್ಟಮರ್ ಆದ್ವಲ್ಲ, ಸ್ವಲ್ಪ ಏನೋ ಆ ಸೈಡ್ ಈ ಸೈಡ್ ಮಾಡಾತ್ರ ಅವರು ಹಂಗೆ ಸರಿ ಬಂಗಾರ ಸರಿ ಅನಿಸ್ಲಿಲ್ಲ. ಸೊ ಹಂಗೆ ಬಿಟ್ಟಿದ್ವಿ. ಬಟ್ ಈ ಅನಿವಾರ್ಯ ಇತ್ತು ಅಂತ ಬಂದ್ವಿ, ಬೆಳ್ಳಿ ಎಲ್ಲ ತೊಗೊಳ್ಳೋದಂತಂದು. ಇವರು ಹಳೆಯದೆಲ್ಲ ಇದ್ದು ಒಂದಿಷ್ಟು ಗುಣ್ಗಡಿಗೆ, ಅದು ಗುಣ್ಗಡಿಗೆ ಇತ್ತು. ನೆಕ್ಸ್ಟ್ ಇವಳಿಗೆ ಕಾಲನ್ ಗೆಜ್ಜೆ ಇತ್ತು ಹಳೇದು ಅದು. ಮತ್ತು ನೆಕ್ಸ್ಟ್ ಇವರಿಗೆ ದೃಷ್ಟಿ ಮಣಿ ಕೊಡ್ಸಿದ್ರಮ್ಮ ಬೆಳ್ಳಿದು. ಅದು ಅವೆಲ್ಲ ಹೆಂಗಾಗ್ಬಿಟ್ಟಿದ್ವು ಅಂದ್ರೆ ಕಟ್ಟು ಕಟ್ಟಾಗಿದ್ವು, ದೃಷ್ಟಿ ಮಣಿ ಎರಡು ಕಟ್ಟಾಗಿದ್ವು. ಗುಣ್ಗಡಿಗೆ ಏನೈತಲ್ಲ ಪೂರಾ ಕರ್ರಗಾಗ್ಬಿಟ್ಟಿತ್ತು ಹಿಂದೆ, ಬೆಳ್ಳಿ ಸುಡುತ್ತಂತ. ಹಂಗಾಗಿ ಸೊ ಬಂದು ಇನ್ನು ಇಲ್ಲಿ ಚೈನಾ ತೊಗೊಂಡ್ವಿ. ಇಬ್ಬರು ಹೆಂಗೆ ಇಳಿಸ್ಕೊಳತ್ತಿದ್ರು ನೋಡ್ರಿ. ಇನ್ನು ನಂದು ಒಂದು ಎಂಬ್ರಾಯ್ಡ್ ಒಂದು ಸೀರೆ ನೋಡಿದ್ರಿ ಅನ್ಸುತ್ತೆ ಜವಳ ಕಾರಣದ್ದು. ನನಗೆ ಎಂಬ್ರಾಯ್ಡ್ ಮಾಡಿಸ್ಬೇಕು ಅನ್ನೋದು ಭಾಳ ಇತ್ತು ಮೊನ್ನೆ. ಅಂದ್ರೆ ಅಲ್ಲಿ ಮುಧೋಳದೊಳಗೆ ಮಾಡ್ತಾರೆ, ಬಟ್ ದೇಸಾಯಿ ಎಂಬ್ರಾಯ್ಡ್ ಅಂತಂದು ಇಲ್ಲೇ ಸ್ಟಾರ್ಟಿಂಗಲ್ಲೇ ಐತಿ ಮುಧೋಳದೊಳಗೆ. ಬಟ್ ಅಲ್ಲಿ ಬಸ್ ನಿಂದ್ರಿಸಲ್ಲ, ಎಷ್ಟೊತ್ತಿದ್ರೂ ಓನ್ ವೆಹಿಕಲ್ ತೊಗೊಂಡೇ ಹೋದರೆ ಬೆಟ್ರು. ಹಾಗಾಗಿ ಈ ಸಾರಿ ಬೇರೆ ಅಮ್ಮನ ಊರಾಗ ಇಟ್ಟಿದ್ನಲ್ಲ, ಹಂಗಾಗಿ ಇಲ್ಲೇ ಮಾಡಿಸ್ಬೇಕು ಅನ್ನೋ ಒಂದು ಐಡಿಯಾದೊಳಗೆ ಗುಡೂರೊಳಗೆ ಹಾಕಬೇಕು ಅಂತ ಬಂದೀನಿ. ಅವರು ಥ್ರೆಡ್ ಎಲ್ಲ ಸೆಲೆಕ್ಟ್ ಮಾಡಾತಿದ್ರು. ನಾನಂದೆ ಸೆಲೆಕ್ಟ್ ಅದ್ರಲ್ಲಿ ಏನ್ರಿ ಒಂದು ಸ್ವಲ್ಪ ಡಾರ್ಕ್ ಆದ್ರೆ ನಡೀತಾ ಅಂತ ಹೇಳತ್ತಿದ್ನಿ. ಅವ್ರು ಎಷ್ಟು ಯೋಚನೆ ಮಾಡತ್ತಿದ್ರು ಅಂದು ಅಷ್ಟು ಯೋಚನೆ ಮಾಡತ್ತಿದ್ರು. ಇನ್ನು ಚೈನ್ ಎಲ್ಲ ತೊಗೊಂಡು ಬಂದ್ವಿ. ಅಮ್ಮ ಹೆಣಿಕೆ ಸಾಮಾನು ಏನಿರ್ತಾರಲ್ಲ, ಮದ್ವೆದು ಆರ್ಡ್ರ್ ಬಂದಿತ್ತು. ಸೊ ಚಂಪು ಡಿಂಪು ಮಲ್ಕೊಂಡಿದ್ರು. ಇನ್ನು ನಾವು ಊಟ ಅದನ್ನೆಲ್ಲ ಮಾಡಿಕೊಂಡು ಮಲ್ಕೊಂಬಿಡೋದು. ಸೊ ಇವತ್ತಿನ ಲಾಗ್ ಇದಾಗಿತ್ತು. ಇನ್ನು ನೆಕ್ಸ್ಟ್ ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. So please ಯಾರೆಲ್ಲ ನನ್ನ ಚಾನಲ್ ಹಂಗೆ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿಬಿಡ್ರಿ. ಸೊ ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಮ್ಮಮ್ಮ ಹಾಕಿರೋದಿದು ಎಲ್ಲ ಅಂದರೆ ಎಲ್ಲ ಥರದ ಡಿಸೈನ್ಸು ಹಾಕ್ತಾರೆ. ಬಾಯ್ ಬಾಯ್.